ಸಚಿವ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡಿದ್ರು ಕೊನೆಗೂ ಸಚಿವ ನಾಗೇಂದ್ರ ಅವರು. ಸಿಎಂ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆ ಪತ್ರವನ್ನ ನೀಡಿದ್ದಾರೆ ಸಚಿವ ನಾಗೇಂದ್ರ. ಸಿದ್ದರಾಮಯ್ಯ ಅವರನ್ನ ಖುದ್ದು ಭೇಟಿ ಮಾಡಿ ರಾಜೀನಾಮೆಯನ್ನ ಸಲ್ಲಿಸಿದ್ದಾರೆ. ಸಿಎಂಗೆ ಅಧಿಕೃತವಾಗಿ ರಾಜೀನಾಮೆಯನ್ನ ನೀಡಿದ್ದಾರೆ ಸಚಿವ ನಾಗೇಂದ್ರ. ಅಷ್ಟೇ ಅಲ್ಲದೆ ನಾಗೇಂದ್ರ ಅವರು ಹೇಳಿದ ಮಾತಿನಂತೆ ಖುದ್ದು ಸಿಎಂ ಅವರನ್ನ ಇವತ್ತು ಭೇಟಿಯಾಗಿ ನಾಗೇಂದ್ರ ಅವರು ತಮ್ಮ ಪೋಸ್ಟ್ಗೆ ರಿಸೈನ್ ಅನ್ನ ಮಾಡಿದ್ದಾರೆ. ವಾಲ್ಮೀಕಿ ನಿಗಮದ ಹಗರಣದ ಆರೋಪದ ಹಿನ್ನೆಲೆಯಲ್ಲಿ ಏನು ರಾಜೀನಾಮೆಯನ್ನ ನಾಗೇಂದ್ರ ಅವರು ನೀಡಿರುವಂತದ್ದು. ರಾಜೀನಾಮೆ ನೀಡೋದಾಗಿ ಇವತ್ತು ಮಧ್ಯಾಹ್ನ ಪತ್ರಿಕಾಗೋಷ್ಠಿಯನ್ನ ಮಾಡಿ ಅವರು ಘೋಷಣೆಯನ್ನ ಮಾಡಿದ್ರು. ನಾನು ರಾಜೀನಾಮೆಯನ್ನ ಕೊಡ್ತೀನಿ, ಯಾವ ಒತ್ತಡದಿಂದಲೂ ಅಲ್ಲ, ಸಿಎಂ ಆಗ್ಲಿ ಡಿಸಿಎಂ ಆಗ್ಲಿ ಯಾರೂ ನನಗೆ ಒತ್ತಡವನ್ನ ಹಾಕಿಲ್ಲ, ಸ್ವಯಂ ಇಚ್ಛೆಯಿಂದ ಸ್ವ ಇಚ್ಛೆಯಿಂದ ನಾನು ಏನು ಈ ಒಂದು ರಾಜೀನಾಮೆಯನ್ನ ನೀಡ್ತಾ ಇದ್ದೀನಿ. ನನ್ನ ನನ್ನಿಂದ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ಈ ಮುಜುಗರವನ್ನ ತಪ್ಪಿಸೋದಕ್ಕಾಗಿ ನಾನು ಈ ರಾಜೀನಾಮೆಯನ್ನ ನೀಡ್ತಾ ಇದ್ದೀನಿ. ಇವತ್ತು ಸಂಜೆ ಹೋಗಿ ಖುದ್ದು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ನನ್ನ ರಾಜೀನಾಮೆಯನ್ನ ಅವರಿಗೆ ಸಲ್ಲಿಕೆ ಮಾಡ್ತೀನಿ ಅಂತ ನಾಗೇಂದ್ರ ಅವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸುವಂತ ಸಂದರ್ಭದಲ್ಲಿ ಹೇಳಿದ್ರು. ಇದರಂತೆ ಅವರು ಹೇಳಿದ ಮಾತಿನಂತೆ ಇವತ್ತು ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿ ಮಾಡಿ ಇದೀಗ ರಾಜೀನಾಮೆಯನ್ನ ಅವರು ಸಲ್ಲಿಸಿದ್ದಾರೆ. ಸಚಿವ ಬಿ ನಾಗೇಂದ್ರ ಅವರು ಕೊನೆಗೂ ತಮ್ಮ ತನ್ನ ರಾಜೀನಾಮೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೀಡಿರುವಂತದ್ದು. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆಯ ವಿಚಾರಕ್ಕೆ ಸಂಬಂಧ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೈತಿಕ ಹೊಣೆಯನ್ನ ಹೊತ್ತು ಸಚಿವ ನಾಗೇಂದ್ರ ಅವರು ಇದೀಗ ರಾಜೀನಾಮೆಯನ್ನ ಸಿಎಂ ಸಿದ್ದರಾಮಯ್ಯ ಅವರಿಗೆ ನೀಡಿದ್ದಾರೆ. ಸ್ವ ಇಚ್ಛೆಯಿಂದ ಯಾರ್ದೂ ಒತ್ತಡ ಕೂಡ ನನ್ನ ಮೇಲೆ ಇರ್ಲಿಲ್ಲ, ಸಿಎಂ ಆಗ್ಲಿ ಡಿ ಸಿ ಎಂ ಅವರಾಗ್ಲಿ ರಾಜೀನಾಮೆಯನ್ನ ಕೊಡ್ಬೇಡ ಅಂತಾನೆ ಹೇಳಿದ್ರು. ಆದ್ರೂ ನನ್ನಿಂದ ಪಕ್ಷಕ್ಕೆ ಮುಜುಗರ ಆಗ್ಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ನಾನು ರಾಜೀನಾಮೆಯನ್ನ ಕೊಡ್ತಾ ಇದ್ದೀನಿ ಅಂತ ಇವತ್ತು ಪತ್ರಿಕಾಗೋಷ್ಠಿ ಮಾಡುವಂತ ಸಂದರ್ಭದಲ್ಲಿ ಹೇಳಿದ್ರು. ಇವತ್ತು ಬೆಂಗಳೂರಿನ ವಿಧಾನಸೌಧದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದಂತ ನಾಗೇಂದ್ರ ಅವರು ಈ ಒಂದು ರಾಜೀನಾಮೆ ಬಗ್ಗೆ ಮಾಹಿತಿಯನ್ನ ಕೂಡ ಹಂಚಿಕೊಂಡ್ರು. ನಿಗಮದ ಅಧಿಕಾರಿ ಚಂದ್ರಶೇಖರನ್ ಅವರೇನು ಮೇ ಇಪ್ಪತ್ತಾರಕ್ಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ಈ ಆತ್ಮಹತ್ಯೆಯ ಬಳಿಕ ಈ ಒಂದು ಪ್ರಕರಣ ಬೆಳಕಿಗೆ ಬರುತ್ತೆ. ಬೆಳಕಿಗೆ ಬಂದ ನಂತರದಲ್ಲಿ ವಿಪಕ್ಷಗಳು ಕೂಡ ನಾಗೇಂದ್ರ ಅವರ ಕೈವಾಡ ಇದರಲ್ಲಿ ಇದೆ ಅನ್ನೋಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರೊಟೆಸ್ಟ್ ಅನ್ನ ಮಾಡಿದ್ರು, ಹೋರಾಟವನ್ನ ಮಾಡಿದ್ರು. ಅವರು ರಾಜೀನಾಮೆಯನ್ನ ಕೊಡ್ಲೇಬೇಕಂತ ಪಟ್ಟು ಹಿಡಿದು ವಿಪಕ್ಷಗಳು ಕೂಡ ಕುಳಿತಿದ್ವು. ಹೀಗಾಗಿ ಏನು ಕೊನೆಗೂ ಇದೀಗ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ನೂರ ಎಂಬತ್ತೈದು ಕೋಟಿ ಅಕ್ರಮ ಹಣ ಸಂಬಂಧ ಪ್ರಕರಣ ಸಂಬಂಧ ಇದೀಗ ಸಚಿವ ಬಿ ನಾಗೇಂದ್ರ ಅವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ರಾಜೀನಾಮೆಯನ್ನ ಕೊಟ್ಟಿರುವಂತಹ ಫೋಟೋ ಕಾಪಿಯನ್ನ ಕೂಡ ನಾವು ಈ ಸಂದರ್ಭದಲ್ಲಿ ಗಮನಿಸ್ತಾ ಇದ್ದೀವಿ. ಡಿಸಿಎಂ ಅವರು ಕೂಡ, ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಕೂಡ ಅಲ್ಲೇ ಇದ್ರು. ಹೀಗಾಗಿ.